ಓಂ ನಮಃ ಶಿವಾಯ. ಎಲ್ಲ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ, ಸಮಸ್ತ ಮಾಧ್ಯಮ ಮಿತ್ರರಿಗೆ, ನನ್ನ ಎಲ್ಲ ಸ್ನೇಹಿತರಿಗೆ ಓಂ ಮಂಡಳಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನಕ್ಕೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಎಂದಿನಂತೆ ಈ ದಿನವೂ ಸಹ ನಾವು ಓಂಕಾರ ಉಚ್ಚಾರಣೆಯನ್ನು ಮಾಡೋದ್ರ ಜೊತೆಗೆ ಈ ಒಂದು ಆಧ್ಯಾತ್ಮಿಕ ತರಗತಿಯನ್ನು ಆರಂಭ ಮಾಡೋಣ. ಭಗವಂತನ ಸ್ಮೃತಿಯಲ್ಲಿ ದೀರ್ಘವಾಗಿ ಉಸಿರನ್ನ ತೆಗೆದುಕೊಂಡು ಓಂಕಾರವನ್ನು ಮಾಡೋಣ. ಓ ಓಂ ನಮಃ ಶಿವಾಯ. ನೀವೆಲ್ಲರೂ ಸಹ ಪ್ರತಿನಿತ್ಯ ಓಂಕಾರವನ್ನು ಮಾಡ್ತಾ ಇದ್ದೀರಿ ಅಥವಾ ಓಂಕಾರ ಮಾಡದೇ ಇದ್ದರೆ ಇವತ್ತಿಂದ ನೀವು ಓಂಕಾರ ಅಭ್ಯಾಸವನ್ನು ಆರಂಭ ಮಾಡಿರಿ. ಯಾಕೆಂದರೆ ಈ ಓಂಕಾರ ಅಂತಕ್ಕಂಥದ್ದು ನಮ್ಮ ನೆನಪಿನ ಶಕ್ತಿಗೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಸ್ತ್ರ. ಇದು ಓಂಕಾರ ಒಂದು ಬ್ರಹ್ಮಾಸ್ತ್ರ ಕೆಲಸ ಮಾಡ್ತದೆ. ಈಗಾಗಲೇ ನಾವು ಹಿಂದಿನ ಅಧ್ಯಾಯದಲ್ಲಿ ಓಂಕಾರ ಮಾಡೋದ್ರಿಂದ ಏನೇನೆಲ್ಲ ಲಾಭ ಆಗ್ತದೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೇವೆ. ಓಂಕಾರ ಕೇವಲ ಒಂದು ಶಬ್ದ ಮಾತ್ರ ಅಲ್ಲ, ಇದು ಆತ್ಮ ಮತ್ತು ಪರಮಾತ್ಮನ ಮಧ್ಯೆ ಒಂದು ಅಖಂಡವಾಗಿರ್ತಕ್ಕಂಥ ಅಟಲವಾಗಿರ್ತಕ್ಕಂಥ ಸಂಬಂಧವನ್ನು ಜೋಡಿಸುವಂಥ ಒಂದು ಮಹಾನ್ ಕಾರ್ಯವನ್ನು, ನೆಟ್ವರ್ಕನ್ನು ಈ ಓಂಕಾರ ಮಾಡ್ತಾಯಿದೆ. ಓಂಕಾರ ಆತ್ಮ ಮತ್ತು ಪರಮಾತ್ಮನ ಮಧ್ಯೆ ಒಂದು ಸಂಬಂಧವನ್ನು ಜೋಡಿಸ್ತಕ್ಕಂಥ ಕಾರ್ಯ ಮಾಡೋದ್ರ ಜೊತೆಗೆ ಎಲ್ಲ ಮಹಾಮಂತ್ರಗಳಿಗೆ ಮೂಲವಾಗಿರ್ತಕ್ಕಂಥ ಮಂತ್ರ ಹಾಗೂ ಬ್ರಹ್ಮಾಸ್ತ್ರ ಅಂತ ಈ ಮಂತ್ರ, ಈ ಓಂಕಾರಕ್ಕೆ ಹೇಳಲಾಗ್ತದೆ. ಈ ಓಂಕಾರಕ್ಕೆ ಎಷ್ಟೊಂದು ಶಕ್ತಿ ಇರ್ಬೇಕಾದ್ರೆ ನಾವು ಯಾಕೆ ಇದನ್ನು ಅಭ್ಯಾಸ ಮಾಡಬಾರ್ದು ಆದ್ಮೇಲೆ? ಅದಕ್ಕೋಸ್ಕರ ಯಾರೆಲ್ಲ ಮಾಡಿಲ್ಲ ಇಲ್ಲಿವರೆಗೆ ಅವರೆಲ್ಲರೂ ಸಹ ತಪ್ಪದೇ ಓಂಕಾರವನ್ನು ಅಭ್ಯಾಸ ಮಾಡಿ. ಜೊತೆಗೆ ಈ ನಾವು ಎಷ್ಟೋ ಸಲ ಓದ್ತೇವೆ, ತಿಳ್ಕೊಳ್ತೇವೆ, ಬರಿತೇವೆ, ಆದರೂ ಸಹ ನಮ್ಗೆ ಯಾಕೆ ನೆನಪಿಗಿರಲ್ಲ ಅಂದರೆ ನೆನಪಿನ ಶಕ್ತಿ ಕಡಿಮೆ ಆಗಲಿಕ್ಕೆ ಕಾರಣ ಏನಂದರೆ ನೋಡಿ, ನಮ್ಮ ಸಂಕಲ್ಪ ಉತ್ಪತ್ತಿಯಾಗೋದೇ ಮೇನ್ ಮನಸ್ಸಿನಲ್ಲಿ. ಈ ಮನಸ್ಸು ಅಂತಕ್ಕಂಥದ್ದು ಯಾವ ರೀತಿ ಅಂದರೆ ಹೊಲ ಇದ್ದ ಹಾಗೆ. ಒಂದು ಹೊಲವನ್ನು ಸರಿಯಾಗಿ ಹದ ಮಾಡಿ ಬೆಳೆಯನ್ನು ಹಾಕಿದಾಗ ಮಾತ್ರ ಆ ಹೊಲದಲ್ಲಿ ಸರಿಯಾದಂಥ ಉತ್ತಮವಾದಂತಹ ಫಲವತ್ತಾದಂಥ ಬೆಳೆಯನ್ನು ನಾವು ತೆಗಿಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಯಾವ ರೀತಿ ಸ್ಥೂಲವಾಗಿರ್ತಕ್ಕಂಥ ಹೊಲದಲ್ಲಿ ಕಳೆಯನ್ನು ಸ್ವಚ್ಛ ಮಾಡಿ ಫಲವತ್ತಾದ ಬೆಳೆ ಬೇಕಾದರೆ ಆ ಹೊಲ ಫಸ್ಟು ಚೆನ್ನಾಗಿ ಹದ ಮಾಡ್ಕೋಬೇಕು, ಹರಗಬೇಕು, ಕಸ ಕಡ್ಡಿಗಳೆಲ್ಲ ತೆಗಿಬೇಕು, ಗಿಡ ಎಲ್ಲ ಏನಿದ್ರೆ ಸ್ವಚ್ಛ ಮಾಡ್ಕೋಬೇಕು, ಅಥವಾ ಕಳೆ ಬಂದದ್ದನ್ನು ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಆ ಬೆಳೆಯನ್ನು ನಾವು ಚೆನ್ನಾಗಿ ನೋಡ್ಕೊಂಡ್ರೆ, ಆರೈಕೆ ಮಾಡಿ ಕಾಪಾಡಿಕೊಂಡ್ರೆ, ಕ್ರಿಮಿ ಕೀಟಗಳನ್ನು ನಾಶ ಮಾಡಿದರೆ ನಮ್ಮ ನಿರೀಕ್ಷೆ ಏನಿರ್ತದೆ ಆ ನಿರೀಕ್ಷೆಯ ತಕ್ಕಂಗೆ ಆ ಒಂದು ಹೊಲದಲ್ಲಿ ನಾವು ಬೆಳೆಯನ್ನು ಫಲವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಎಷ್ಟೋ ಜನ ನಾವು ಸಂಕಲ್ಪ ಮಾಡ್ತಾ ಇರ್ತೇವೆ. ಆ ಸಂಕಲ್ಪ ಉತ್ಪತ್ತಿಯಾಗದೆ ನಮ್ಮ ಮನಸ್ಸಿನಲ್ಲಿ, ಬುದ್ಧಿಯಲ್ಲೆಲ್ಲ, ಮನಸ್ಸಿನಲ್ಲಿ ಉತ್ಪತ್ತಿ ಆಗ್ತದೆ, ನಮ್ಮ ಮೆದುಳಿನಲ್ಲೆಲ್ಲ. ಬಟ್ ಮೆದುಳಿಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಈ ಶರೀರವನ್ನು ನಡೆಸಬೇಕಾದ್ರೆ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡಿದ್ದೇವೆ, ಯಾವ ರೀತಿ ಒಂದು ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಬೇಕು, ಅದೇ ರೀತಿ ಈ ಶರೀರ ಅನ್ನುವಂಥ ಕಾರನ್ನು ನಡೆಸಲಿಕ್ಕೆ ಒಬ್ಬ ಡ್ರೈವರ್ ಇದ್ದಾನೆ, ಅವನೇ ಆತ್ಮ. ಆ ಆತ್ಮ ಎಲ್ಲಿದ್ದಾನೆ ಅಂದರೆ, ಯಾವ ರೀತಿ ಕಾರಿನಲ್ಲಿ ಡ್ರೈವರ್ ಮುಂತು ಕಾರನ್ನು ನಡೆಸ್ತಾನೆ, ಕಾರಿನಲ್ಲಿ ಡ್ರೈವರ್ ಮುಂದೆ ಕುಳಿತು ಕಾರನ್ನು ನಡೆಸ್ತಾನೆ, ಅದೇ ರೀತಿ ಈ ಶರೀರವೆಂಬ ಕಾರಿನಲ್ಲಿ ಆತ್ಮ ಎನ್ನುವಂಥ ಡ್ರೈವರ್ ಈ ಭ್ರುಕುಟಿ ಮಧ್ಯ ಅರ್ಥ ಹಣೆಯ ಮಧ್ಯದಲ್ಲಿ ಕುಳಿತು ನಡೆಸ್ತಾ ಇದ್ದಾನೆ. ಹಾಗಾದ್ರೆ ಈ ಆತ್ಮದಲ್ಲಿ, ಈ ಶರೀರದಲ್ಲಿ ಹೆಂಗೆ ಕರ್ಮೇಂದ್ರಿಯಗಳಂತ ಇದ್ದಾವೆ, ಕಣ್ಣು, ಕಿವಿ, ಮೂಗು, ಬಾಯಿ ಅಥವಾ ಕೈ, ಕಾಲು ಅಂತಕ್ಕಂಥದ್ದಿದೆ. ಮೆದುಳು ಕೂಡ ಈ ದೇಹದ ಒಂದು ಭಾಗ. ಅದೇ ರೀತಿ ಆತ್ಮದಲ್ಲೂ ಕೂಡ ಮೂರು ಇಂದ್ರಿಯ ಇದೆ, ಕರ್ಮೇಂದ್ರಿಯ ಇದೆ, ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತ. ಈ ನಾವು ಮಾಡ್ತಕ್ಕಂಥ ಸಂಕಲ್ಪ ನಮ್ಮ ಆತ್ಮದಲ್ಲಿರುವಂತಹ ಮನಸ್ಸಿನ ವಿಭಾಗದಲ್ಲಿ, ಮನಸ್ಸಿನ ಮನಸ್ಸನ್ನು ಅಥವಾ ಡಿಪಾರ್ಟ್ಮೆಂಟ್ನಲ್ಲಿ ಈ ಸಂಕಲ್ಪ ಉತ್ಪತ್ತಿ ಆಗ್ತದೆ ಆತ್ಮೀಯರೇ. ಹಾಗಾದ್ರೆ ಎಲ್ಲಿ ನಮ್ಮ ಸಂಕಲ್ಪಗಳು ಉತ್ಪತ್ತಿ ಆಗ್ತದೆ, ಆ ಉತ್ಪತ್ತಿ ಆಗುವಂಥ ಜಾಗದಲ್ಲಿನೇ ನಾವು ಆ ಸಂಕಲ್ಪವನ್ನು ಪವರ್ಫುಲ್ ಮಾಡಿಬಿಟ್ರೆ ಏನಾಗ್ತದೆ ಅಂದರೆ, ನಾವು ಮಾಡ್ತಕ್ಕಂಥ ಸಂಕಲ್ಪ ಸಕ್ಸಸ್ ಆಗ್ತದೆ. ನೋಡಿ, ಎಷ್ಟೋ ಸಲ ನಾವು ಒಂದು ಸಂಕಲ್ಪ ಮಾಡ್ತೇವೆ, ಆ ಸಂಕಲ್ಪ ಮಾಡ್ತೇವೆ, ಬಟ್ ಆ ಸಂಕಲ್ಪ ಈಡೇರಲ್ಲ. ಕಾರಣ ಏನಂತಂದ್ರೆ, ನಮ್ಮ ಸಂಕಲ್ಪ ಸಾಧಾರಣವಾಗಿರ್ತಕ್ಕಂಥ ಸಂಕಲ್ಪ ಇರ್ತದೆ. ನಮ್ಮ ಸಂಕಲ್ಪ ಯಾವಾಗ ಸಾಧಾರಣವಾಗಿರ್ತದೆ, ಅದರ ಫಲನೂ ಕೂಡ ಸಾಧಾರಣವಾಗಿ ಸಿಗ್ತದೆ. ನೋಡಿ, ನಾವು ಒಂದು ಎಕರೆ ಹೊಲ ಇದೆ ಅಂತ ತಿಳ್ಕೊಳ್ಳೋಣ. ಆ ಒಂದು ಎಕರೆ ಹೊಲ ಹೊಲದಲ್ಲಿ ನಾವು ಆ ಒಂದು ಎಕರೆಗೆ ಎಷ್ಟು ಬೀಜಗಳು ಬೇಕೋ ಅದನ್ನು ಸಂಬಂಧಪಟ್ಟಂತಹ ಮಾಹಿತಿ ಅಧಿಕಾರಿಗಳಿಂದ ವಿಷಯವನ್ನು ತಿಳ್ಕೊಂಡು ನಾವು ಅಷ್ಟು ಒಂದು ಎಕರೆ ಹೊಲಕ್ಕೆ ಅಷ್ಟೇ ಬೀಜ ಬಿತ್ತಿದಾಗ ನಮಗೇನಾಗ್ತದೆ, ಸರಿಯಾದಂಥ ಬೆಳೆ ಬರ್ಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಮಾಡಬೇಕು, ಹಂತ ಹಂತವಾಗಿ ಕಳೆ ತೆಗೆಸ್ಬೇಕು, ಆಮೇಲೆ ಬೀ ಅದಕ್ಕೆ ನೀರು ಕೊಡಬೇಕು, ಆಮೇಲೆ ಗೊಬ್ಬರ ಹಾಕಬೇಕು, ಆಮೇಲೆ ಅದಕ್ಕೆ ಎಲ್ಲ ದಾಳಿಗಳಿಂದ ದನ ಕರಗಳಿಂದ ನಾವು ರಕ್ಷಣೆ ಮಾಡಬೇಕಲ್ವ. ಇಷ್ಟೆಲ್ಲ ಕೆಲಸ ಮಾಡಿದಾಗ ಮಾತ್ರ ಸರಿಯಾದಂಥ ಬೆಳೆ ಬರ್ತದೆ. ಅದೇ ರೀತಿ ನಾವು ಒಂದು ಎಕರೆ ಭೂಮಿಗೆ ಎಕರೆ ಭೂಮಿಯಲ್ಲಿ ಎಷ್ಟು ಬೀಜ, ಒಂದು ಕೆ ಒಂದು ಉದಾಹರಣೆ ಒಂದು ಎರಡು ಮೂರು ಕೆ ಜಿ ಬೇಕಂತ ತಿಳ್ಕೊಳ್ಳಿ. ಒಂದು ಎರಡು ಒಂದು ಎಕರೆ ಭೂಮಿಗೆ ಒಂದು ಎರಡು ಮೂರು ಕೆ ಜಿ ಅಥವಾ ಐದು ಕೆ ಜಿ ಹತ್ತು ಕೆ ಜಿ ಅಂತ ತಿಳ್ಕೊಳ್ಳೋಣ. ಹತ್ತು ಕೆ ಜಿ ಬಿಟ್ಟು ಅದ್ರ ಬದಲು ನಾವು ಒಂದು ಕ್ವಿಂಟಲ್ ನೂರು ಕೆ ಜಿ ಬೀಜ ಬಿತ್ತಿದಾಗ ಏನಾಗ್ತದೆ? ಅಂತರ ಕಾಪಾಡ್ಕೊಳಕ್ಕಾಗಲ್ಲ, ವೇಸ್ಟ್ ಆಗ್ತದೆ, ಜೊತೆಗೆ ಗ್ಯಾಪ್ ಇರಂಗಿಲ್ಲ. ಆಮೇಲೆ ಜಾಸ್ತಿ ಬೆಳೆ ಇರೋದ್ರಿಂದ ಅವಕ್ಕೆ ಸರಿಯಾದಂಥ ಭೂಮಿಯಿಂದ ಫಲವತ್ತತೆ ಸಿಗಂಗಿಲ್ಲ, ನಮಗೆ ಇಳುವರಿ ಕಡಿಮೆ. ಭಲೆ ನಾವು ಬೀಜ ಜಾಸ್ತಿ ಬಿತ್ತಿದ್ರು ಸಹ ಇಳುವರಿ ಭಾಳ ಕಡಿಮೆ ಬರ್ತದೆ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಉತ್ಪತ್ತಿಯಾಗುವಂತಹ ಸಂಕಲ್ಪಗಳನ್ನು ಶ್ರೇಷ್ಠ ಸಂಕಲ್ಪಗಳಾಗಿ, ದೃಢ ಸಂಕಲ್ಪಗಳಾಗಿ ಅಥವಾ ಪವರ್ಫುಲ್ ಸಂಕಲ್ಪ ಆಗಿ, ಸಾಧಾರಣ ಸಂಪ ಸಂಕಲ್ಪ ಆಗಿ ನಾವು ಮಾಡ್ಕೊಳ್ಳೋದು ನಮ್ಮ ಮನಸ್ಸಿನ ಮೇಲೆ ಇದೆ. ನೋಡಿ, ನಾವು ಸಂಕಲ್ಪ ಮಾಡ್ತೇವೆ. ಉದಾಹರಣೆಗೆ ಈ ಒಂದು ನವರಾತ್ರಿ ಸಮಯ, ಈ ನವರಾತ್ರಿ ಸಮಯದಲ್ಲಿ ನಾವೇನು ಮಾಡ್ತೇವೆ ಅಂದರೆ ಉಪವಾಸ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ ತಗೊಳ್ತೇವೆ. ಸುಮ್ಮನೆ ಸಾಧಾರಣವಾಗಿ ಸಂಕಲ್ಪ ಮಾಡೋಣ ಅಂತ ಬಿಡು ಅಂತ ಅಂದ್ಬಿಟ್ರೆ ಏನಾಗ್ತದೆ, ಅದು ಅಷ್ಟು ಪವರ್ಫುಲ್ ಆಗಲ್ಲ. ನಾಳೆ ನವರಾತ್ರಿ ಆರಂಭ ಆಗೋದ್ರಿಂದ ನಾವಿದನ್ನ ಒಂಬತ್ತು ದಿನ ಏನೇ ಪರಿಸ್ಥಿತಿ ಬಂದರೂ ಕೂಡ ನಾನು ಸಂಪೂರ್ಣವಾಗಿ ಉಪವಾಸ ಮಾಡಿಯೇ ನಾನು ಮಾಡೇ ತೋರಿಸ್ತೀನಿ ಅಂತಕ್ಕಂಥ ಸಂಕಲ್ಪವನ್ನು ದೃಢ ಸಂಕಲ್ಪದಲ್ಲಿ ನೀವು ಯಾವಾಗ ಮಾಡ್ತೀರೋ ಆವಾಗ ನಿಮಗೆ ಶಕ್ತಿ ಶುರುವಾಗಿ ಬರ್ಲಿಕ್ಕೆ ಶುರುವಾಗ್ತದೆ. ಯಾವಾಗಲೂ ನಮ್ಮ ಸಂಕಲ್ಪ ಕೇವಲ ಸಂಕಲ್ಪ ಇದ್ದಾಗ ಶಕ್ತಿ ಬರಲ್ಲ. ನಮ್ಮ ಸಂಕಲ್ಪದಲ್ಲಿ ಯಾವಾಗ ದೃಢತೆ ಇರ್ತದೆ, ಶಕ್ತಿ ಇರ್ತದೆ, ಆವಾಗ ಆ ಸಂಕಲ್ಪದಲ್ಲಿ ನಮಗೆ ಶಕ್ತಿ ಬರ್ಲಿಕ್ಕೆ ಶುರುವಾಗ್ತದೆ. ಯಾವಾಗ ನಮ್ಮ ಸಂಕಲ್ಪದಲ್ಲಿ ದೃಢತೆ ಇರ್ತದೆ ಆವಾಗ ನಿಮಗೆ ಶಕ್ತಿ ಬರೋದ್ರ ಜೊತೆಗೆ ಖುಷಿಯ ಅನುಭವ ಆಗ್ತದೆ. ಹಾಗೆ ಏನೇ ಮಾಡಬೇಕಾದ್ರೂ ನಾವು ಸಂಕಲ್ಪವನ್ನು ಕೇವಲ ಒಂದು ಸಂಕಲ್ಪ ಮಾಡಬಾರ್ದು, ಸಂಕಲ್ಪವನ್ನು ದೃಢ ಸಂಕಲ್ಪ ಮಾಡಬೇಕು, ಪವರ್ಫುಲ್ ಸಂಕಲ್ಪ ಮಾಡಬೇಕು, ಶಕ್ತಿಶಾಲಿ ಸಂಕಲ್ಪ ಮಾಡಬೇಕು ಅಂತ ನಾವು ತಿಳ್ಕೊಬೇಕು. ಹಾಗಾದರೆ ಆ ಸಂಕಲ್ಪನ ನಾವು ಯಾವ ರೀತಿ ಮಾಡಬೇಕು ಅಂತಂದರೆ, ನೋಡಿ, ಈ ಮನಸ್ಸು ಅಂತಕ್ಕಂಥದ್ದು ಒಂಥರ ಈ ಮನಸ್ಸು ಬುದ್ಧಿ ಅಂತ ಅನ್ಕೊಳ್ಳಿ. ಮನಸ್ಸು ಬುದ್ಧಿ ಒಂಥರ ಮನೆಯಲ್ಲಿ ತಂದೆ ತಾಯಿ ಇದ್ದಂಗೆ. ಮನಸ್ಸು ಬುದ್ಧಿ ತಂದೆ ತಾಯಿ ಆದಾಗ ಈ ಸಂಕಲ್ಪಗಳೇ ಮಕ್ಕಳಿದ್ದಂಗೆ. ಓಕೆ, ಎಷ್ಟೆಷ್ಟು ಮನೆಯಲ್ಲಿ ಮಕ್ಕಳು ಜಾಸ್ತಿ ಇರ್ತಾರೆ ಅಷ್ಟಷ್ಟು ಖರ್ಚು ಜಾಸ್ತಿ ಆಗ್ತಾ ಹೋಗ್ತದೆ, ಶಕ್ತಿ ಹೋಗ್ತಾ ಹೋಗ್ತದೆ, ತಂದೆ ತಾಯಿಗಳ ಶ್ರಮ ಜಾಸ್ತಿ ಆಗ್ತಾ ಹೋಗ್ತದೆ. ಅದೇ ತಂದೆ ತಾಯಿಗಳಿಗೆ ಮಕ್ಕಳು ಒಂದು ಎರಡು ಇದೆ ಅಂತ ತಿಳ್ಕೊಳ್ಳಿ. ಅವಾಗ ಅವರ ತಿಂಗಳಿಗೆ ಆ ಆ ಮನೆ ಯಜಮಾನನ ತಿಂಗಳಿಗೆ ಸಂಬಳ ಒಂದು ಉದಾಹರಣೆ ಒಂದು ಐವತ್ತು ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಅವರಿಗೆ ಒಂದು ಡಜನ್ ಮಕ್ಕಳಿದ್ದಾರೆ ಅಂತ ತಿಳ್ಕೊಳ್ಳೋಣ. ನೋಡಿ, ಒಂದು ಡಜನ್ ಮಕ್ಕಳಿರ್ಬೇಕಾದ್ರೆ ಅದೇ ಐವತ್ತು ಸಾವಿರ ರೂಪಾಯಿದಲ್ಲಿ ಆ ಮಕ್ಕಳನ್ನ ಸಾಕ್ಬೇಕು, ಮನೆ ಬಾಡಿಗೆ, ಖರ್ಚು ವೆಚ್ಚ ಎಲ್ಲ ನೋಡ್ಕೋಬೇಕಲ್ವ. ಆ ಮಕ್ಕಳ ಫೀಸು, ಮಕ್ಕಳ ಡೊನೇಷನ್ನು, ಮಕ್ಕಳ ವಿದ್ಯಾಭ್ಯಾಸ, ಹಾಸ್ಟೆಲ್ ಫೀಸು ಎಲ್ಲ ಬೇಕಲ್ವ. ಹಾಗಾದರೆ ಅದೇ ಒಂದು ಡಜನ್ ಹನ್ನೆರಡು ಮಕ್ಕಳಿರೋ ಜಾಗದಲ್ಲಿ ಒಂದೆರಡು ಮಕ್ಕಳಿದ್ದಾರೆ ಅಂತ ತಿಳ್ಕೊಡ್ರಿ. ಅದೇ ಐವತ್ತು ಸಾವಿರ ರೂಪಾಯಿ ಅದೇ ಎರಡು ಮಕ್ಕಳಿದ್ದಾಗೆ ಆ ಮಕ್ಕಳಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ಐವತ್ತು ಐವತ್ತು ಸಾವಿರ ಸಂಬಳದಲ್ಲಿ ಹನ್ನೆರಡು ಜನ ಮಕ್ಕಳ ಸಂಬಳನೆ ಮಾಡಲಿಕ್ಕೆ ಎಷ್ಟು ಕಷ್ಟ ಆಗ್ತದೆ. ಆದರೆ ಅದೇ ಹನ್ನೆರಡು ಮಕ್ಕಳ ಜಾಗದಲ್ಲಿ ಎರಡು ಮಕ್ಕಳಿದ್ರೆ ಎಲ್ಲ ರೀತಿ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಹಾಗೆ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪಗಳು ಜಾಸ್ತಿ ಆದಷ್ಟು ಆತ್ಮನ ಶಕ್ತಿ ಜಾಸ್ತಿ ಹೋಗ್ತಾ ಹೋಗ್ತದೆ. ನೋಡಿ, ನಾವು ಶರೀರ ಅಂತಕ್ಕಂಥ ಅದಕ್ಕೆ ಇದಕ್ಕೆ ಊಟ ಹಾಕ್ತೇವೆ ನಾವು. ಆದರೆ ಶರೀರವನ್ನು ನಡೆಸ್ತಕ್ಕಂಥ ಆತ್ಮ ಏನೈತಲ್ಲ, ಅದಕ್ಕೆ ನಾವು ಎಂದಾದ್ರೂ ಊಟ ಹಾಕಿದೇವ? ಅಟ್ಲೀಸ್ಟ್ ಅದಕ್ಕೆ ಊಟ ಏನು ಬೇಕಾದರೂ ಅಂತನಾದ್ರೂ ವಿಚಾರ ಮಾಡ್ತೇವ? ನಾವು ಯಾರೂ ಮಾಡಲ್ಲ. ಹಾಗಾದರೆ ಅದಕ್ಕೆ ಏನು ಬೇಕು? ಈ ಶರೀರಕ್ಕೆ ನಾವು ಏನೋ ಅನ್ನ, ಸಾರು, ಚಪಾತಿ, ರೊಟ್ಟಿ ಈ ಥರ ಎಲ್ಲ ನಾವು ಆಹಾರವನ್ನು, ಪೌಷ್ಟಿಕ ಆಹಾರವನ್ನು ನಾವು ಶರೀರಕ್ಕೆ ತೊಗೊಳ್ತೇವಲ್ಲ. ವಿಶೇಷವಾಗಿ ಡಾಕ್ಟರ್ ಹೇಳ್ತಾರೆ, ಇವರು ಭಾಳ ವೀಕ್ನೆ ವೀಕ್ನೆಸ್ ಆಗಿಬಿಟ್ಟಿದ್ರೆ ಇವ್ರಿಗೆ ಇಂತಿಂಥ ಟಾನಿಕ್ ಕೊಡಿ, ಒಳ್ಳೊಳ್ಳೆ ಶಕ್ತಿಶಾಲಿ ಟಾನಿಕ್ ಕೊಡಿ, ಅಥವಾ ನೀವು ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಬದಾಮ್ ಇಂಥವೆಲ್ಲ ತಿನ್ನಿರಿ ಅಂತ ಡಾಕ್ಟರ್ ನಮಗೆ ಬರೆದು ಕೊಡ್ತಾರೆ. ಯಾವಾಗಂದರೆ ಆ ಶರೀರದ ಶಕ್ತಿ ಕುಂದಿತ ಆದಾಗೆ, ಕಡಿಮೆ ಆದಾಗೆ. ಹಾಗಾದರೆ ಈ ಶರೀರದ ಶಕ್ತಿ ಕುಂದಿದಾಗ ನಾವು ಟಾ ಟಾನಿಕು, ಟ್ಯಾಬ್ಲೆಟು, ಒಳ್ಳೊಳ್ಳೆ ಫುಡ್ಗಳನ್ನು ತಿಂದು, ಹಣ್ಣು, ಹಂಪಲು, ತರಕಾರಿ, ಹಸಿ ತರಕಾರಿ ತರಕಾರಿಗಳನ್ನು, ಆಮೇಲೆ ಬೇಳೆಕಾಳುಗಳನ್ನು ತಿಂದು ನಾವು ಶಕ್ತಿಶಾಲಿ ಮಾಡ್ಕೊಳ್ತೀವಿ. ಬಟ್ ಈ ಶರೀರವನ್ನು ಸರಿ ಮಾಡ್ಕೊಂಡು ಮಾಡ್ಕೊಂಡ್ವಿ, ಬಟ್ ಈ ಶರೀರವನ್ನು ನಡೆಸ್ತಕ್ಕಂಥ ಒಬ್ಬ ಡ್ರೈವರ್ ಒಳಗಡೆ ಆತ್ಮ ಇದಾರಲ್ಲ, ಮತ್ತು ಅವನ್ನ ಹೆಂಗೆ ಪವರ್ಫುಲ್ ಮಾಡ್ಕೋಬೇಕು ನಾವು, ಶಕ್ತಿಶಾಲಿ ಆಗಬೇಕು ಅಲ್ವಾ? ಕೇವಲ ಬರೀ ಕಾರ್ ರಿಪೇರಿ ಮಾಡಿದ್ರೆ ಆಗಲಿಲ್ಲ, ಕಾರ್ನಲ್ಲಿ ನಡೆಸ್ತಕ್ಕಂಥ ಡ್ರೈವರ್ಗೂ ಕೂಡ ನಾವು ಶಕ್ತಿ ಮಾಡ್ಬೇಕಲ್ವಾ? ಅದಕ್ಕೋಸ್ಕರ ಆ ಆತ್ಮನಿಗೆ, ಆ ಡ್ರೈವರ್ಗೆ ಏನು ಕೊಡ್ಬೇಕಂದ್ರೆ ನಾವು ಪರಮಾತ್ಮನ ಧ್ಯಾನ ಅಥವಾ ಓಂಕಾರ. ಪ್ರತಿದಿನ ನಾವು ಎಷ್ಟೆಷ್ಟು ಓಂಕಾರವನ್ನು ಮಾಡ್ತಾ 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 ಹೋಗ್ತಾವೋ ಅಷ್ಟಷ್ಟು ಆತ್ಮದಲ್ಲಿ ಶಕ್ತಿ ಬರ್ತಾ ಹೋಗ್ತದೆ. ಶ್ರೇಷ್ಠ ಸಂಕಲ್ಪಗಳ ರಚನೆ ಮಾಡ್ಬೇಕು ನಾವು. ಹೆಂಗೆ ಮಕ್ಕಳನ್ನ ರಚನೆ ಮಾಡಿ ಅವ್ರನ್ನ ಪಾಲನೆ ಪೋಷಣೆ ಕೊಟ್ಟು ಬೆಳೆಸ್ತಾವೋ ಅದೇ ರೀತಿ ನಾವು ನಮ್ಮ ಮನಸ್ಸಿನಲ್ಲಿ ಶ್ರೇಷ್ಠ ಸಂಕಲ್ಪಗಳಿಗೆ, ಶುದ್ಧ ಸಂಕಲ್ಪಗಳಿಗೆ ಜನ್ಮ ಕೊಡಬೇಕು. ಅವಾಗ ಆ ಸಂಕಲ್ಪ ಕಡಿಮೆ ಇದ್ದಷ್ಟು, ಈ ಒಂದು ಕೆಲಸಕ್ಕೆ ಹತ್ತು ನಾವು ವಿಚಾರ ಮಾಡೋದಕ್ಕಿಂತ ಒಂದು ಕೆಲಸಕ್ಕೆ ಒಂದೇ ಸಲ ಒಂದೇ ರೀತಿ ಪವರ್ಫುಲ್ ಸಂಕಲ್ಪ ಮಾಡಬೇಕು. ಹೆಂಗೆ ನೀವು ದೃಢಪ್ಪ ಸಂಕಲ್ಪ ಅಂತವ್ರು ನೋಡಿ, ನಾನು ಒಂಬತ್ತು ದಿನ ಉಪವಾಸ ಮಾಡಲೇಬೇಕು, ನಾಳೆ ಎಷ್ಟೊತ್ತಿದ್ರೆ ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಏಳಲೇಬೇಕು, ನಾನು ಇದನ್ನು ಪಾಸ್ ಮಾಡಲೇಬೇಕು, ನಾನು ಇಂಥ ಸಾಮಾನು ತಗೊಳ್ಳೇಬೇಕು. ಕೆಲವರು ಸಂಕಲ್ಪ ನೋಡಿ, ನಾನು ಈ ಮೊಬೈಲ್ ತಗೊಂಡೇ ತಗೋಬೇಕು ಅಂತಕ್ಕಂಥದ್ದು ಇರ್ತದೆ, ಕೆಲವರು ನಾನು ಇಂಥ ಊರಿಗೆ ಹೋಗೇಬೇಕು ಅಂತ ಇರ್ತದೆ ಅಲ್ವಾ? ಹಾಗೆ ಯಾರು ಇನ್ನೂ ಕೆಲವರು ಹೇಳ್ತಾರೆ, ಈಗ ಹೊಸ ಫಿಲಮ್ ಬಂದಿದೆ, ನಾನು ಹೋಗಲೇಬೇಕು, ಎಷ್ಟೇ ರಶ್ ಇದ್ದರೂ ನಾನು ಆ ಫಿಲಮ್ಗೆ ಹೋಗಲೇಬೇಕು ಅಂತ ಸಂಕಲ್ಪ ಇರ್ತದಲ್ರ. ಸಂಕಲ್ಪ ಅಲ್ಲದು ದೃಢ ಸಂಕಲ್ಪ, ಪವರ್ಫುಲ್ ಸಂಕಲ್ಪ. ಅದೇ ರೀತಿ ನಾವೆಲ್ಲರೂ ಸಹ ಪ್ರತಿದಿನ ಆದಷ್ಟು ವ್ಯರ್ಥ ಸಂಕಲ್ಪಗಳನ್ನು ಕಡಿಮೆ ಮಾಡ್ಕೊಳ್ಳೋಣ. ಎಲ್ಲಿ ಸಂಕಲ್ಪಗಳು ಬರ್ತದೆ, ಸಂಕಲ್ಪ ಉತ್ಪತ್ತಿ ಆಗುವ ಜಾಗದಲ್ಲಿನೇ ನಾವು ಶ್ರೇಷ್ಠ ಸಂಕಲ್ಪಗಳನ್ನು ಮಾಡೋಣ. ನೋಡಿ, ನಾವು ಕೇವಲ ಚಹಾ ಕುಡಿತೇವೆ, ಕಾಫಿ ಕುಡಿತೇವೆ, ಅದು ಕುಡಿಬೇಕಾದ್ರೆ ಡೈರೆಕ್ಟ್ ನಾವು ಕುಡಿಯಂಗಿಲ್ಲ, ಅದನ್ನು ಸೋಸ್ತೇವೆ. ಸಕ್ಕರೆ, ಹಾಲು, ಚಹಾ ಪುಡಿ ಎಲ್ಲ ಆದಮೇಲೆ ನಾವು ಅದನ್ನು ಸೋಸ್ತೇವೆ. ಸೋಸಿ ಆದಮೇಲೆ ಆ ಡಸ್ಟ್ ಏನಿರ್ತಲ್ಲ ಅದನ್ನು ತೆಗಿತೇವೆ, ತೆಗೆದು ಫಿಲ್ಟರ್ ಮಾಡ್ತೇವೆ, ಅದನ್ನು ನಾವು ಕುಡಿತೇವೆ. ಅಷ್ಟೇ ಅಲ್ಲ, ಎಣ್ಣೆನೂ ಸಹ ನಾವು ಬಳಸ್ಬೇಕಾದ್ರೆ double double refined double filter ಆಗಿರ್ತಕ್ಕಂಥ ನಾವು ಎಣ್ಣೆಯನ್ನು ಬಳಸ್ತೇವಲ್ವ, ಹಾಗೆ ಎಲ್ಲದನ್ನು ನಾವು ಫಿಲ್ಟ್ರ್ ಆಗಿರ್ತಕ್ಕಂಥದ್ದು ಯೂಸ್ ಮಾಡ್ತೇವೆ ಅಂದಮೇಲೆ ಮತ್ತು ನಾವು ಸಂಕಲ್ಪ ಯಾಕೆ ಫಿಲ್ಟ್ರ್ ಮಾಡ್ತಾ ಇಲ್ಲ? ಅದಕ್ಕೋಸ್ಕರವಾಗಿ ನಮ್ಮ ಮನಸ್ಸಿನಲ್ಲಿ ಸಂಕಲ್ಪಗಳನ್ನು ಯಾವಾಗ ನಾವು ಫಿಲ್ಟರ್ ಮಾಡ್ತೇವೋ ಆವಾಗ ನಮ್ಮಲ್ಲಿ ಆತ್ಮನಿಗೆ ಶಕ್ತಿ ಬರ್ತಾ ಹೋಗ್ತದೆ, ಖುಷಿ ಆಗ್ತದೆ. ಅದಕ್ಕೋಸ್ಕರ ನೀವೆಲ್ಲರೂ ಸಹ ಇಂದಿನಿಂದ ನಿಮ್ಮ ಮನಸ್ಸಿನಲ್ಲಿ ಶ್ರೇಷ್ಠ ಸಂಕಲ್ಪಗಳನ್ನು ಮಾಡಿ, ಪವರ್ಫುಲ್ ಸಂಕಲ್ಪ ಮಾಡಿ ಅಂತ ನಾನು ಈ ಒಂದು ತರಗತಿ ಮುಖಾಂತರ ನಿಮ್ಮಲ್ಲಿ ಕೇಳ್ಕೊಳ್ತಿದ್ರೆ, ಹಾಗೆ ಇನ್ನೂ ಹೆಚ್ಚಿನ ಒಂದು ವಿಷಯಗಳನ್ನು ತಗೊಂಡು ನಾನು ಮುಂದಿನ ತರಗತಿಯಲ್ಲಿ ನಿಮ್ಮ ಜೊತೆಗೆ ಬರ್ತೇನೆ. ಅಲ್ಲಿವರೆಗೂ ಸಹ ನೀವೆಲ್ಲರೂ ಸಹ ಖುಷಿಯಿಂದ ಇರ್ರಿ, ಆರಾಮಾಗಿರ್ರಿ, ನೆಮ್ಮದಿಯಾಗಿರ್ರಿ. ಜೊತೆಗೆ ಓಂಕಾರ ಮಾ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಚೆನ್ನಾಗಿ ಅನಿಸಿತ್ತಂದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಇಲ್ಲಿವರೆಗೆ ಮಾಡಿಲ್ಲ ಅವರು ನಿಮ್ಗೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿರಿ, ಬೇರೆಯವ್ರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಪರಮಾತ್ಮ ನಿಮ್ಮೆಲ್ಲರಿಗೂ ಚೆನ್ನಾಗಿಟ್ಟಿರಲಿ. ಓಂ ನಮಃ ಶಿವಾಯ.